Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಇಲ್ಲಿ ಡೋರೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡಿ ಡೋರಿಗೆ ವಿಭೂತಿ ಅದೆಲ್ಲ ಬಾಗಿಲಿಗೆಲ್ಲ ಹೊಸ್ಲಿಗೆ ಅದಕ್ಕೆಲ್ಲ ವಿಭೂತಿ ಎಲ್ಲ ಹಚ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಇದು ಒಂದು. ಮತ್ತು ವಾರದ ಟೈಮಲ್ಲಾದರೂ ಡೈಲಿ ಡೋರೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ವಿಭೂತಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಇಡ್ತೀವಿ. ಮತ್ತು ಇನ್ನೊಂದು ಏನಂದರೆ, ಮೇನ್ ಡೋರ್ ಯಾವಾಗಲೂ ಕೂಡ ಧೂಳು ಆ ಥರ ಇಲ್ ಇಲ್ದಂಗೆ ಇರಬೇಕು. ಯಾಕಂದರೆ ಮೇನ್ ಡೋರಲ್ಲಿ ನಮಗೆ ಲಕ್ಷ್ಮೀ ನಿವಾಸವಾಗಿರುತ್ತೆ. ಹಾಗೆ ಇನ್ನೊಂದೇನೆಂದರೆ, ಮೇನ್ ಡೋರು ನಾವು ಎಷ್ಟು ನೀಟಾಗಿ ಇಟ್ಕೋತೀವೋ ಹಾಗೆ ಮನೇಲಿರುವಂಥ ಹಿರಿಯರು ಏನಿರ್ತಾರೆ ಅವರು ಆರೋಗ್ಯವಾಗಿರ್ತಾರೆ ಅಂತ ಹೇಳ್ತಾರೆ. ಸೊ ಅದನ್ನು ಮತ್ತು ಮನೇಲಿರುವಂಥವ್ರಿಗೂ ಕೂಡ ಸ್ವಲ್ಪ ಹೆಲ್ತ್ ಅನ್ನೋದು ಚೆನ್ನಾಗಿರುತ್ತೆ. ಇಲ್ಲ ಧೂಳು ಆ ಥರ ಎಲ್ಲ ನಾವು ಇಟ್ಕೊಂಡ್ವಿ ಅಂದರೆ ಮನೇಲಿ ಒಂದು ರೀತಿ ಎಲ್ರಿಗೂ ಹುಷಾರು ತಪ್ಪೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ನಂಬ್ತೀನಿ. ಅದಕ್ಕೋಸ್ಕರ ಯಾವಾಗಲೂ ಕೂಡ ಡೋರ್ನ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಾಗೆ ಹೊಸ್ಲಿನ ಮೇಲೆ ಕಮಲದ ರಂಗೋಲಿನ ಹಾಕ್ತಾಯಿದ್ದೀನಿ ಪುಟ್ಟದಾಗಿ. ಈ ಡಿಸೈನು ಹಾಕಿ ತುಂಬ ದಿನವೇ ಆಯಿತು. ಒಬ್ಬರು ಸಿಸ್ಟರ್ ಕೇಳಿದರು, ಇದನ್ನು ನೀವೇ ಹಾಕಿದ್ದಾ ಅಂತ. ಹೌದು, ಇದು ಡಿಸೈನ್ ನಾನೇ ಹಾಕಿದ್ದು, ಏನೋ ಜಸ್ಟು ಹಾಗೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಷ್ಟೇ. ಅದು ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ. ನೆಕ್ಸ್ಟ್ ಟೈಮಲ್ಲಿ ಮತ್ತೆ ನೀಟಾಗಿ ಬಿಡಿಸ್ಬೇಕು, ಮತ್ತು ಪೇಂಟ್ ಎಲ್ಲ ಮಾಡ್ಕೋತೀವಲ್ವ, ಆವಾಗ ನೀಟಾಗಿ ಬಿಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟು ಸಿಂಪಲಾಗಿ ಬಿಡಿಸಿದ್ದೆ. ಹಾಗೆ ಇವತ್ತು ಕಮಲದ ರಂಗೋಲಿನ ಹೊಸ್ಲ ಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಿಂಪಲಾಗಿ ರಂಗೋಲಿನ ಹಾಕ್ತೀನಿ. ಜಾಸ್ತಿ ನನಗೆ ಕಲರೆಲ್ಲ ಹಾಕ್ಬಿಟ್ಟು ರಂಗೋಲಿ ಹಾಕೋದು ತುಂಬ ಇಷ್ಟ. ಆದರೆ ಇವತ್ತು ಸ್ವಲ್ಪ ಟೈಮ್ ಆಗಿಬಿಟ್ಟಿದೆ, ಹಾಗಾಗಿ ಸಿಂಪಲಾಗಿ ಹಾಕ್ಬಿಟ್ಟು ಕೈ ಬಿಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಿಕ್ಕ ಲೈಕ್ ಕೊಡೋದ್ರಿಂದ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಒಂದು ಸಹಾಯನ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಯಾಕಂದರೆ ತುಂಬ ಜನ ವೀಡಿಯೋಸ್ನ ನೋಡ್ತೀರ, ಬಟ್ ಲೈಕ್ ಕೊಡಲ್ಲ. ಲೈಕ್ ಕೊಟ್ಟು ನಮಗೊಂದು ಹೆಲ್ಪ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ಈ ರೀತಿ ಪುಟ್ಟದಾಗಿ ರಂಗೋಲಿನ ಇವತ್ತು ಹಾಕ್ತಾಯಿದ್ದೀನಿ. ಇಷ್ಟೇ ರಂಗೋಲಿ ಹಾಕೋದು, ಮನೆ ಮುಂಭಾಗದಲ್ಲೇನು ಹಾಕೋದಿಲ್ಲ. ಯಾಕಂದರೆ ಗೊತ್ತಲ್ವ ನಿಮಗೆ, ಡೈಲಿ ವೀಡಿಯೋಸ್ ನೋಡೋರು ಗೊತ್ತಿರ್ಬೋದು. ಮನೆ ಮುಂದೆ ನೀರು ಬಿಡ್ತಾರೆ, ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮು ನೀರು ಬಿಡ್ತಾರೆ, ಬೋರ್ ನೀರು. ಅದನ್ನು ತುಂಬಬೇಕಾದ್ರೆ ಫುಲ್ ಅದೆಲ್ಲ ಹೋಗಿಬಿಡುತ್ತೆ. ಬೆಳಗಿನ ಜಾವ ಆದರೆ ಸ್ವಲ್ಪ ಹಾಕ್ತೀನಿ. ಆಲ್ರೆಡಿ ಇವಾಗ ಆರೂವರೆ ಏಳು ಗಂಟೆ, ಹಾಗಾಗಿ ಇವಾಗ ಹಾಕೋಕೆ ಹೋಗಲಿಲ್ಲ. ಆಲ್ರೆಡಿ ನೀರು ಕೂಡ ಬಿಟ್ಟಿದ್ದಾರೆ ಹೊರಗಡೆ, ಅದಕ್ಕೋಸ್ಕರ ಬೇಡ ಅಂತ ಹೇಳಿ. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಹಾಲೆಲ್ಲ ಕಾಯಿಸ್ತಾ ಇದ್ದೀನಿ. ಅಮ್ಮ ಈ ಕಡೆ ಪೂಜೆ ಮಾಡ್ತಾ ಇದ್ದಾರೆ. ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು, ಯಾಕಂದರೆ ಬೆಳಗ್ಗೆನೇ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ, ಅಂದರೆ ನನ್ನ ಮಗ ಒಬ್ಬನೇ ಸ್ಕೂಲಿಗೆ ಹೋಗೋದು, ನಮ್ಮ ಮಗಳೇನು ಹೋಗಲ್ಲ, ಅವಳನ್ನ ನೆಕ್ಸ್ಟ್ ಇಯರ್ ಹಾಕಬೇಕು. ಹಾಗಾಗಿ ಇವಾಗ ಅಜಯ್ಗೆ ಟಿಫನಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಬೇಯಿಸೋದಕ್ಕಂತ ಇಟ್ಟಿದ್ದೆ, ಇವತ್ತು ದೋಸೆ ಮಾಡೋಣ ಅಂತ ಅಂದ್ಕೊಂಡಿನಿ. ಹಾಗಾಗಿ ಆಲೂಗಡ್ಡೆ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಒಂದು ನಾಲ್ಕು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ.
ಇದನ್ನು ಆಲೂಗಡ್ಡೆನ ಸಪ್ರೇಟಾಗಿ ಒಂದು ಬೌಲಲ್ಲಿ ತೆಗ್ದಿಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬಿಸಿ ಇರುತ್ತಲ್ವ, ಬಿಸಿ ಇದ್ದಾಗ ಸಿಪ್ಪೆ ಸುಲಿಯೋದಕ್ಕೆ ಸ್ವಲ್ಪ ಕೈಯೆಲ್ಲ ಸುಡ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಅದನ್ನು ತೆಗೆದು ಒಂದು ಬೌಲಲ್ಲಿ ಹಾಕಿಟ್ಬಿಟ್ರೆ ನಮ್ಗೆ ಏನಾದರೂ ಇವಾಗ ಚಟ್ನಿಗೆ ಜೋಡಿಸ್ಕೊಳೋದು ಅಥವಾ ಪಲ್ಯಕ್ಕೆ ಜೋಡಿಸ್ಕೊಳೋದು ಆ ಟೈಮಲ್ಲಿ ಅದು ತಣ್ಣಗಾಗುತ್ತೆ. ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಸಿಂಪಲ್ ಆಗಿರೋಂಥ ವಿಡಿಯೋ. ನಾನು ರೆಸಿಪಿ ವಿಡಿಯೋಸ್ನ ಶೇರ್ ಮಾಡೋಣ ಅಂದ್ಕೊಂಡೆ, ಆದರೆ ಈ ವಿಡಿಯೋದಲ್ಲಿ ಆಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರೆಸಿಪಿ ವಿಡಿಯೋನ ಶೇರ್ ಮಾಡ್ತೀನಿ. ಡೈಲಿ ವಿಡಿಯೋನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಕೇಳ್ಕೊತೀನಿ. ನನಗೇನು ಗೊತ್ತಿದೆಯೋ ಅದು ಪ್ರತಿಯೊಂದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಇನ್ಮೇಲೆ ಎಲ್ಲ ರೆಸಿಪೀಸ್ ವೀಡಿಯೋಸ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಕೆಲವೊಂದಷ್ಟು ಟಿಪ್ಸು ವೀಡಿಯೋಸ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಇವಾಗ ಆಲೂಗಡ್ಡೆನ ತೆಗ್ದಿಟ್ಟಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಸಿಪ್ಪೆ ಎಲ್ಲ ಸುಲಿದು ರೆಡಿ ಮಾಡ್ಕೋತೀನಿ. ಅಷ್ಟೊತ್ತಿಗೆ ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಲ್ಲ, ಹಾಲು ಕಾದ್ಮೇಲೆ ಟೀ ಮಾಡಬೇಕು. ಹಾಗೆ ಚಟ್ನಿಗೂ ಕೂಡ ಜೋಡಿಸ್ಕೋಬೇಕು. ಚಟ್ನಿಗೆ ಸಿಂಪಲಾಗಿ ಶೇಂಗಾ ಹುರಿದು ಅದಕ್ಕೆ ಕೊಬ್ಬರಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಚೂರೇ ಚೂರು ಶುಂಠಿ ಹಾಕ್ತೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಶುಂಠಿ ಹಾಕೋದ್ರಿಂದ. ನನಗೆ ಆ ಟೇಸ್ಟ್ ತುಂಬ ಇಷ್ಟ. ಅಂದರೆ ಹೋಟೆಲಲ್ಲಿ ತಿಂದಾಗ ನಮ್ಗೆ ಯಾವ ಟೇಸ್ಟ್ ಕೊಡುತ್ತೋ ಚಟ್ನಿ ಅದೇ ಥರ ಟೇಸ್ಟ್ ಇರುತ್ತೆ. ಒಂದು ಚೂರೇ ಚೂರು ಶುಂಠಿ ಹಾಕಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಮತ್ತು ಡೈಲಿ ಇದೇ ಥರನೇ ಮಾಡ್ಕೋತಾರೆ, ಅದು ಎಲ್ಲದಕ್ಕೂ ಕಾಂಬಿನೇಷನ್ಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ರೈಸ್ಗೂ ಕೂಡ ಇದು ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಇದಕ್ಕೆ ಶುಂಠಿನೂ ಕೂಡ ಹಾಕ್ಕೋತೀನಿ. ಇದೇನೆಂದರೆ ಶೇಂಗಾ ಹುರಿಯೋ ಟೈಮಲ್ಲಿ ನನ್ನ ಮಕ್ಕಳಿಗೆ ಶೇಂಗಾ ಹುರಿದಿರೋದು ತಿನ್ನೋದಕ್ಕೆ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೂ ಕೂಡ. ಹಾಗಾಗಿ ನಾನು ಫಾಸ್ಟಾಗಿ ಫಸ್ಟು ಶೇಂಗಾನ ಹುರಿದು ಬೌಲಲ್ಲಿ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಸ್ವಲ್ಪ ಶೇಂಗಾ ಹುರಿದಿರ್ತೀನ, ಅದನ್ನೇ ಖಾಲಿ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಫಾಸ್ಟಾಗಿ ಹುರಿತಾ ಇದ್ದೀನಿ. ಶೇಂಗಾ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದಕ್ಕೊಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ರುಬ್ಕೊಂಡ್ರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಟೊಮೆಟೊ ಹಾಕಿ ರುಬ್ತಾರೆ, ಅದನ್ನು ಕೂಡ ಚೆನ್ನಾಗಿರುತ್ತೆ. ಅಂದರೆ ಟೊಮೆಟೊನ ಚೆನ್ನಾಗಿ ಹುರ್ಕೊಂಡು ಎಣ್ಣೆಲಿ ಅದನ್ನು ಕೊಬ್ಬರಿ ಒಳಗಡೆ ಹಾಕಿ ರುಬ್ಬಿದರೆ ಅದು ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ನೆನ್ನೆ ಮಾಡಿರೋಂಥ ಸೊಪ್ಪಿನ ಸಾಂಬಾರಿತ್ತು, ಅದನ್ನು ಕೂಡ ಬಿಸಿಗಿಟ್ಟಿದ್ದೀನಿ. ಮತ್ತು ಇನ್ನೊಂದು ಕಡೆಗೆ ಟೀ ಮಾಡೋದಕ್ಕಿಟ್ಟಿದ್ದೀನಿ. ಸೊಪ್ಪಿನ ಸಾಂಬಾರು ಏನಂದರೆ ಒಂದು ದಿನ ಎರಡು ದಿನ ನಾನು ಇಟ್ಕೊಂಡು ತಿಂತೀನಿ, ಯಾಕಂದರೆ ಅದು ಕುದ್ದಷ್ಟು ನಂಗೆ ಟೇಸ್ಟ್ ಅಂತ ಅನಿಸುತ್ತೆ. ಸೊ ನಿಮಗೂ ಅದು ಅದೇ ಥರ ಅನಿಸುತ್ತೆ? ಆ ಥರ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಮತ್ತು ಇದು ನೋಡಿ, ಏನದು ದೋಸೆ ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ನನ್ನ ಮಕ್ಳಿಗೆ ಈ ಥರದ್ದು ತುಂಬ ಇಷ್ಟ, ಅಂದರೆ ಕ್ರಿಸ್ಪಿಯಾಗಿರಬೇಕು ದೋಸೆ, ಹಂಗಿದ್ರೆ ಅವ್ರು ತುಂಬ ಇಷ್ಟಪಡ್ತಾರೆ. ಇಬ್ರಿಗೂ ಅಷ್ಟೇ ಕ್ರಿಸ್ಪಿಯಾಗಿದ್ದರೆ ಇಷ್ಟಪಡ್ತಾರೆ. ಹಾಗಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿದ್ದೀನಿ. ಮತ್ತು ಇವಾಗ ಅಜಯ್ಗೆ ನೀರು ಕೊಡ್ತಾಯಿದ್ದೆ. ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿರೋದ್ರಿಂದ ಕಾಲು ಸಪೋರ್ಟ್ ಇಟ್ಕೊಂಡು ಚೊಂಬು ಹಿಡ್ಕೊಂಡು ನೀರು ತುಂಬಿಕೊಂಡೆ. ಅವರಿಗೆ ಫಿಲ್ಟರ್ ನೀರೇ ಕೊಡ್ತೀನಿ, ಯಾಕಂದರೆ ಅವ್ರಿಗೆ ಬೇಗನೆ ಶೀತ ಆಗಿಬಿಡುತ್ತೆ, ಒಂದೊಂದು ಸಲ ನೀರು ಚೆನ್ನಾಗಿ ಬೀಳೋದಿಲ್ಲ. ಹಾಗಾಗಿ ಇವಾಗೆಲ್ಲ ವಾತಾವರಣ ನಿಮಗೆ ಗೊತ್ತಿದೆ ಅಲ್ವಾ, ಎಷ್ಟು ಕೆಟ್ಟ ಕೆಡ್ತಾ ಇದೆ ಎಲ್ರಿಗೂ ಕೂಡ ಹೆಲ್ತ್ ಅನ್ನೋದು. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಬಿಸಿನೀರು ಕಾಯಿಸ್ಕೊಟ್ರೆ ಏನು ಮಾಡ್ತಾರೆ ಅಂದರೆ, ಒಂದು ಸಲ ಬಿಸಿನೀರು ಕುಡಿಯೋದು, ಒಂದು ಸಲ ತಣ್ಣೀರು ಕುಡಿಯೋದು, ಹಿಂಗೆ ಮಾಡ್ತಾರೆ. ಮತ್ತು ಅವಾಗ ಶೀತ ಅನ್ನೋದು ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ ನಾನು ಡೈರೆಕ್ಟ್ ಫಿಲ್ಟರ್ ನೀರನ್ನೇ ಕೊಡ್ತೀನಿ ಅವ್ರು ಕುಡಿಯೋದಕ್ಕೆ. ಈ ಫಿಲ್ಟರ್ ತೊಗೊಂಡು ಸೆವೆನ್ ಇಯರ್ಸ್ ಆಯಿತು. ಅಜಯ್ ಚಿಕ್ಕವನಿದ್ದಾಗಲೇ ತೊಗೊಂಡಿದ್ದು ಇದು ಕೂಡ. ಅವ್ನು ಫೈವ್ ಮಂತ್ ಅವನಿದ್ದ ಅವಾಗ ತೊಗೊಂಡಿರೋ ಫಿಲ್ಟರು. ಫಿಲ್ಟರು ಕೂಲರು ಅವೆರಡೂ ಒಂದೇ ಸಲ ತೊಗೊಂಬಂದ್ವಿ. ಆಲ್ರೆಡಿ ಕೂಲರ್ ರಿಪೇರಿಗೆ ಬಂತು, ಫಿಲ್ಟರ್ ಚೆನ್ನಾಗಿದೆ, ಅದು ಸ್ವಲ್ಪ ಮೇಂಟೈನ್ ಆಗ್ತಾಯಿದೆ. ಎಲ್ಲ ಅಜಯ್ ಹುಟ್ಟಾದ್ಮೇಲೆ ನಮ್ಮ ಲೈಫ್ ಸ್ಟೈಲ್ ಅನ್ನೋದು ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಅದಾದಮೇ ಅದಕ್ಕೂ ಮುಂಚೆ ಅಷ್ಟೊಂದೇನು ಇರಲಿಲ್ಲ. ಅಜಯ್ ಹುಟ್ಟಾದಮೇಲೆ ಅವ್ನು ಅದೇನೋ ಗೊತ್ತಿಲ್ಲ, ಅವ್ನ ಕಾಲು ಗುಣದಿಂದ ಏನೋ ಪ್ರತಿಯೊಂದು ಮನೇಲಿ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಚೇಂಜಸ್ ಆಗ್ತಾ ಹೋಯಿತು. ಹಾಗೆ ಭ್ರಮರನು ಹುಟ್ಟಿದಾದ್ಮೇಲೂ ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪ ಚೇಂಜಸ್ ಅನ್ನೋದಾಯಿತು. ಮತ್ತು ಇರೋದಕ್ಕೊಂದು ಸ್ವಲ್ಪ ನಮಗೆ ನೆಲೆ ಅನ್ನೋದಾಯಿತು. ಈ ಥರ ಅವರಿಬ್ಬರು ಕೂಡ ನಮ್ಗೆ ಲಕ್ಕಿ ಅಂತ ಹೇಳ್ಬೋದು. ಲಕ್ಕಿ ಮಕ್ಕಳು ನಮ್ಮಿಬ್ರಿಗೂ ಅವರು. ಏನಂದರೆ ಅವರು ಇಬ್ಬರು ತುಂಬ ಲಕ್ಕಿ ನಮಗೆ. ಅವ್ರು ಏನಾದರೂ ಸ್ವಲ್ಪ ಹಠ ಮಾಡ್ತಾ ಇದ್ದಾರೆ ಅಂದರೆ ಆ ಕೆಲಸ ನಮ್ಗೆ ಆಗಲ್ಲ. ಹಾಗಾಗಿ ಅವ್ರು ಏನಾದರೂ ಹಠ ಮಾಡ್ತಾರೆ ಅಂದರೆ ಕೆಲಸ ಮಾಡೋದಕ್ಕೆ ಹೋಗಲ್ಲ, ಮತ್ತು ಆ ಪ್ಲೇಸಿಗೆ ಹೋಗೋದಿಲ್ಲ ನಾವು. ಯಾರಿಗೆ ಯಾರು ಏನು ಅನ್ಕೋತಾರೋ ಗೊತ್ತಿಲ್ಲ. ಸೊ ನನಗೆ ನನ್ನ ಮಕ್ಕಳು ಲಕ್ಕಿ ಅಂತಲೇ ಹೇಳ್ಬೋದು. ಮತ್ತು ಇವಾಗ ಸಾಂಬಾರು ಮಾಡೋದಕ್ಕೂ ಕೂಡ ಇಕ್ಕಿದ್ದೀನಿ. ಒಂದು ಕಡೆ ಟಿಫನ್ ಮಾಡ್ಕೋತಾ ಸಾಂಬಾರಿಗೆ ಅಂದರೆ ಬೇಳೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಈ ಕಡೆ ಟಿಫನ್ ಎಲ್ರದ್ದು ಮುಗಿಯೋಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತಲ್ವ ಮಧ್ಯಾಹ್ನಕ್ಕೆ ಅಂತ ಹೇಳಿ ಒಂದು ಸೈಡು ಸಾಂಬಾರಿಗೂ ಕೂಡ ಜೋಡಿಸಿಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಟೈಮ್ ಆಗ್ತಾ ಆಗ್ತಾ ತುಂಬ ಸೆಕೆ ಆಗ್ತಾ ಇರುತ್ತೆ ಮನೇಲಿ, ತುಂಬ ಅಂದರೆ ಗಾಳಿ ಆಡೋದಕ್ಕೂ ಕೂಡ ಎಲ್ಲೂ ವಿಂಡೋಸು ಆ ಥರ ಏನೂ ಇಲ್ಲ. ಹಾಗಾಗಿ ನಾವು ಬೆಳಗ್ಗೆನೇ ಏನಾದರೂ ಸಾಂಬಾರು ಆ ಥರ ಏನು ಮಾಡೋದಿದ್ದರೆ ಬೆಳಗ್ಗೆನೇ ಮಾಡಿಟ್ಕೊಂಡ್ಬಿಡ್ತೀವಿ. ಮತ್ತು ಇದು ಪುಟ್ಟ ಪುಟ್ಟದಾಗಿ ದೋಸೆ ಯಾರಿಗಂದರೆ ಅಜಯ್ಗೆ ಲಂಚ್ ಬಾಕ್ಸಿಗೆ. ಅವನಿಗೆ ಈ ಥರ ದೋಸೆ ಲಂಚ್ ಬಾಕ್ಸಿಗೆ ತೊಗೊಂಡೋಗಕ್ಕೆ ಇಷ್ಟಪಡ್ತಾನೆ. ಹಾಗಾಗಿ ಪುಟ್ಟ ಪುಟ್ಟದಾಗಿ ದೋಸೆ ಹಾಕಿದ್ದೀನಿ. ಅವನು ಇವತ್ತು ಅದನ್ನೇ ಹೇಳಿಲ್ಲ, ನನಗೆ ಇದೇ ಚಿಕ್ಕ ಚಿಕ್ಕದು ಹಾಕು ದೋಸೆಗಳ್ನ, ದೊಡ್ಡ ಹಾಕಬೇಡ ಅಂತ ಹೇಳಿ. ಹಾಗಾಗಿ ಮತ್ತು ಚಿಕ್ಕ ಚಿಕ್ಕ ದೋಸೆಗಳ್ನೇ ಹಾಕಿದ್ದೀನಿ. ಅವನಿಗೆ ಈ ಥರ ಹಾಕ್ಕೊಟ್ರೇ ತಿಂತಾನೆ. ದೊಡ್ಡ ದೊಡ್ಡ ದೋಸೆ ಹಾಕ್ಕೊಟ್ಟೆ ಅಂದರೆ ಅದು ಲಂಚ್ ಬಾಕ್ಸಿಗೆ ತೊಗೊಂಡೋಗಿರ್ತಾನೆ, ಅದನ್ನೆಲ್ಲ ಅಲ್ಲಿ ಮಕ್ಕಳಿಗೆಲ್ಲ ಕೊಟ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ, ಅವ್ನು ತಿನ್ನೋದಿಲ್ಲ. ಹಾಗಾಗಿ ಈ ಥರ ಅವ್ನು ಕೇಳ್ದಂಗೆ ಮಾಡಿಕೊಟ್ರೆ ಅವನು ಅಲ್ಲಿ ಹೋದಾಗ ತಿಂತಾನೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಮಾಡಿದರೆ ಟೇಸ್ಟು ಚೆನ್ನಾಗಿರುತ್ತೆ. ಒಂದೊಂದು ಸಲ ಅವನು ತುಪ್ಪ ಹಾಕಿ ಮಾಡಿದಾಗ ದೋಸೆ ತಿನ್ನೋದಿಲ್ಲ, ಒಂದು ಸಲ ತಿಂತಾನೆ. ಅವನದು ವಿಚಿತ್ರ ಅವನು. ಹಾಗಾಗಿ ನಾನು ಏನೂ ಹಾಕಿಲ್ಲ, ಜಸ್ಟ್ ಎಣ್ಣೆಲೇ ಹಾಕಿ ದೋಸೆನ ಮಾಡಿದ್ದೀನಿ.
ದೋಸೆ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರಬೇಕಂದ್ರೆ ನಾವು ಅಕ್ಕಿ ನೆನೆ ಹಾಕಿರ್ತೀವಲ್ವ, ಆವಾಗ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಹಾಗೆ ರೈಸು ರುಬ್ಬಬೇಕಾದ್ರೆ ಅನ್ನನ ನಾವು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ದೋಸೆ ಅನ್ನೋದು, ತುಂಬ ಸಾಫ್ಟ್ ಇರುತ್ತೆ. ಇವಾಗ ಹಾಕಿರೋ ದೋಸೆ ನೀವು ಸಂಜೆ ತಿಂದರೂ ಕೂಡ ತುಂಬ ಸಾಫ್ಟ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ರೈಸ್ನ ಜಾಸ್ತಿನೇ ಹಾಕ್ಕೋತೀನಿ, ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ಮತ್ತು ಇದಕ್ಕೊಂದು ಸ್ವಲ್ಪ ಮೆಂತ್ಯಕಾಳು ಹಾಕೋದ್ರಿಂದ ನಿಮಗೆ ಕಲರ್ ಕೂಡ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ ನಿಮಗೆ ದೋಸೆ ಅನ್ನೋದು ಬ್ರೌ ಅಂದರೆ ಬ್ರೌನ್ ಕಲರ್ ಬರುತ್ತಲ್ವ ಇನ್ನು ದೋಸೆ, ಸೊ ಆ ಥರ ಬರಬೇಕಂದ್ರೆ ನೀವು ದೋಸೆ ಹಿಟ್ಟಿಗೆ ಸೋಡಾ ಮತ್ತು ಉಪ್ಪು ಹಾಕಿ ಕಲಿಸ್ಬೇಕಾದ್ರೇ ಒಂದು ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕಿ ಕಲಸಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಬ್ರೌನ್ ಕಲರ್ ಬರುತ್ತೆ. ಇವಾಗ ಹೋಟೆಲಲ್ಲೆಲ್ಲ ಸಿಗುತ್ತಲ್ವ, ಆ ಥರ ನಿಮ್ಗೆ ದೋಸೆ ಬರುತ್ತೆ. ಇವಾಗ ಏನಂದರೆ ಭ್ರಮರನ್ನ ಹೇರ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ. ಅವ್ಳಿಗೆ ತುಂಬ ದಿನ ಆಗಿತ್ತು ಹೇರ್ ಕಟ್ ಮಾಡಿಸಿರ್ಲಿಲ್ಲ, ಹಾಗಾಗಿ ಇವತ್ತು ಹೇರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಯಾವಾಗಲೂ ಕೂಡ ಇಲ್ಲೇ ಹೇರ್ ಕಟ್ ಮಾಡಿಸೋದು ಇದೇ ಪಾರ್ಲರಲ್ಲಿ. ಹಾಗಾಗಿ ಪಾರ್ಲರ್ ಅಂದರೆ ಮನೇಲೇ ಪಾರ್ಲರ್ ಅವ್ರು ಇಟ್ಕೊಂಡಿರೋದು. ಹಾಗಾಗಿ ನಿಮಗೆ ಬಟ್ಟೆ ಎಲ್ಲ ಕಾಣ್ತಾಯಿದ್ವಿ. ಇದೇನಪ್ಪ ಪಾರ್ಲರಲ್ಲಿ ಬಟ್ಟೆ ಹಾಕ್ತಾರೆ ಅಂತಲೂ ಕೂಡ ಕೆಲವೊಬ್ಬರು ಕಾಮೆಂಟ್ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಮನೇಲೇ ಪಾರ್ಲರ್ ಮಾಡ್ತಾರೆ ಮತ್ತು ಟೈಲರಿಂಗ್ ಎಲ್ಲ ಹೇಳ್ಕೊಡ್ತಾರೆ ಇವರು. ಸೊ ಇವ್ರ ಹತ್ರನೇ ಯಾವಾಗಲೂ ಕೂಡ ಹೇರ್ ಕಟ್ಟು ಮತ್ತು ಐಬ್ರೋ ಆ ಥರ ಎಲ್ಲ ಮಾಡಿಸ್ತಾ ಇರ್ತೀವಿ ನಾವು. ಮತ್ತು ನಾನು ಮದುವೆಗಿಂತ ಮುಂಚೆ ಇವ್ರ ಹತ್ರನೇ ಟೈಲರಿಂಗ್ ಎಲ್ಲ ಬರ್ತಾಯಿದ್ದೆ. ಅದನ್ನೇ ಇವತ್ತು ಮಾತಾಡಿದೆ, ಇಲ್ಲ ನೆಕ್ಸ್ಟ್ ನೆಕ್ಸ್ಟ್ ವೀಕಿಂದ ಮತ್ತೆ ನಾನು ಟೈಲರಿಂಗ್ ಬರ್ತೀನಿ ಅಂತ ಎಲ್ಲ ಹೇಳಿದೆ. ಸರಿ ಆಯಿತು ಬಾ ಅಂತಲೂ ಕೂಡ ಪಾಪ ಹೇಳಿದರು. ಸೊ ನೆಕ್ಸ್ಟ್ ವೀಕಿಂದ ಮತ್ತೆ ನನ್ನ ಟೈಲರಿಂಗ್ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಗೆ ಹೋಗಿ ಜಾಯ್ನ್ ಆಗ್ತೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ಏನೋ ಅಂದ್ಕೊಂಡು ಅಂದ್ಕೊಂಡಿರೋವಂಥ ವಿಷಯಗಳೆಲ್ಲ ಇವಾಗ ಜಸ್ಟ್ ನಡೀತಾ ಇದ್ದಾವೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ. ಬಾಯ್.